Hello my Guna Gaana, ನಾನು ವೀಣಾ ಆರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನಾನು ಸುಮಾರು ದಿನ ಆಗಿತ್ತು ಯಾವುದು ವೀಡಿಯೋ ಯಾವುದು ಹಾಕದೆ. ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ಕತೆ ಹೇಳ್ತಾ ಇಲ್ಲ, ಯಾಕೆ ಕವನ ಹಾಕ್ತಾಯಿಲ್ಲ ಅಂತ. ಅದಕ್ಕೋಸ್ಕರ ಇವತ್ತೇನಾದರೂ ಒಂದು ಕವನ ಕತೆ ಏನಾದರೂ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ಇದೇ ಥರ ಇರಲಿ ಯಾವಾಗಲೂ. ತುಂಬ ಖುಷಿಯಾಗತ್ತೆ ಕೇಳ್ತಾ ಇರೋದು ನೋಡಿ. ಕವನ ಹಾಕಿ ಕತೆ ಹಾಕಿ ಅಂದ ತಕ್ಷಣವೇ ನಮ್ಗೆ ಯಾವಾಗಲೂ ಖುಷಿ ಆಗ್ತಾ ಇರುತ್ತೆ. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ ಯಾವಾಗಲೂ. ಮತ್ತು ನಂದು ಪುಸ್ತಕ ಬಿಡುಗಡೆ ಇತ್ತು, ಬರೆಯೋದಿತ್ತು, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಮತ್ತು ಬೇರೆ ಬೇರೆ ವೀಡಿಯೋಗಳನ್ನೆಲ್ಲ ಹಾಕಿದ್ದೆ, ಆದರೆ ಕವನ ಮತ್ತು ಕತೆಗಳನ್ನು ಹೇಳಿರಲಿಲ್ಲ ನಾನು. ಅಷ್ಟೇ, ಬೇರೆ ವಿಡಿಯೋಗಳನ್ನೆಲ್ಲ ಹಾಕಿದ್ದೆ. ಆಮೇಲೆ ಪಿಂಕಿ ವಿಡಿಯೋ ಎಲ್ಲರೂ ನೋಡಿ ಅದು ಸಖತ್ ಇಷ್ಟ ಆಗಿಬಿಟ್ಟಿದೆ ಎಲ್ಲರಿಗೂ. ಎಲ್ಲರೂ ಕೇಳ್ತಾ ಇರ್ತಾರೆ, ಯಾಕೆ ಹಾಕಲಿಲ್ಲ ವಿಡಿಯೋ, ಸಂದರ್ಶನ ಯಾಕೆ ಹಾಕಿಲ್ಲ ಅಂತ. ಹಾಕ್ತೀನಿ. ನನ್ನ ಇತ್ತೀಚೆಗೆ ಹೈದರಾಬಾದಿಗೆ ಹೋಗಿದ್ದೆ. ಅಲ್ಲಿ ನನ್ನ ಎರಡು ಪುಸ್ತಕ ಬಿಡುಗಡೆ ಇತ್ತು, ನಾನೇ ಬರೆದಿದ್ದು. ಒಂದು ನನ್ನ ಅನುಭವ ಕೃತಿ, ಒಂದು ಮಲೆನಾಡಿನಲ್ಲಿ ಸಿಗುವ ಹಣ್ಣುಗಳು ಅಂಥೇಳಿ ಒಂದು ಪುಸ್ತಕ ಬಿಡುಗಡೆ ಇತ್ತು. ಇದು ಹೇಗೆ ಅಂದರೆ, ನಾನು ಬಾಲ್ಯದಲ್ಲಿ ಬರೀ ಮಲೆನಾಡಲ್ಲಿ ಸಿಗೋ ಹಣ್ಣು ಮಾತ್ರ ಅಲ್ಲ, ನಾನು ಬೆಳೆದಿದ್ದು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಲೆನಾಡಲ್ಲೇ ಆಗಿರೋದ್ರಿಂದ ಇಲ್ಲಿ ಯಾವ ಥರ ಹಣ್ಣುಗಳು ಸಿಗ್ತವೆ, ಅದನ್ನು ನಾನು ಯಾವ ರೀತಿ ಅದು ತಿಂದಿದ್ದು ನೋಡಿದ್ದು, ಆ ಹಣ್ಣುಗಳ ಜೊತೆ ಕಾಡಲ್ಲಿ ಸುತ್ತಿದ್ದು, ಅದ್ರ ಬಗ್ಗೆ ಅನುಭವ ಇದನ್ನು ನಾನು ಒಂದು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಅದು ಬಿಡುಗಡೆ ಮಾಡೋದಿತ್ತು. ಆಮೇಲೆ ಶ್ರೀರಾಮನಮೋ ಅಂತ ಒಂದು ಭಕ್ತಿ ಕವನ ಸಂಕಲನ ಬಿಡುಗಡೆ ಇತ್ತು, ಎರಡು ಪುಸ್ತಕ ಬಿಡುಗಡೆ ಇತ್ತು. ಹಾಗಾಗಿ ಹೈದರಾಬಾದಿಗೆ ಹೋಗಿದ್ದೆ. ಹಾಂ, ಆಮೇಲೆ ಇನ್ನೊಂದು ವಿಷಯ ಅಂದರೆ, ಅಲ್ಲಿ ಹೈದರಾಬಾದಿಗೆ ಹೋದಾಗ ನಂದು ಲಾಸ್ಟ್ ಎಲ್ಲ ವಿಡಿಯೋ ಮಾಡಿದ್ದೆ, ನಾನು ಸಖತ್ತು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ಹಾಕಬೇಕು ಅಂಥೇಳಿ. ಅಲ್ಲಿ ಹೋಗಿ ಹೋಗಿ ಬರೋ ಅಷ್ಟೊತ್ತಿಗೆ ನನ್ನ ಮೊಬೈಲೇ ಲಾಸ್ಟ್ ಲಾಸ್ಟ್ ಟೈಮ್ ಕಳೆದು ಹೋಗ್ಬಿಡ್ತು. ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ. ನನ್ನ ಮಗನಿಗೆ, ಮಗ ಹೀಗಾಯಿತು ಮೊಬೈಲ್ ಕಳೆದೋಯ್ತು ಅಂತ ಫಸ್ಟ್ ಕಾಲ್ ಮಾಡಿ ಹೇಳಿದ ತಕ್ಷಣ ನನ್ನ ಮಗ, ಮನೆ ಕಳೆದೋಗಿಲ್ಲಲ್ಲ ಮನೆಗೆ ಬಾ ಅಂತ ತಮಾಷೆ ಮಾಡ್ದ. ಮತ್ತು ನಮ್ಮ ಮನೆಯವರಿಗೂ ಫೋನ್ ಮಾಡಿ ಈ ಥರ ಆಯಿತು ನನ್ನ ಮೊಬೈಲ್ ಕಳೆದೋಯ್ತು ಅಂಥೇಳಿ ಹೇಳಿದ ತಕ್ಷಣವೇ, ಬಾ ಇರಲಿ ಮೊಬೈಲ್ ಮತ್ತೊಂದು ತಗೊಂಡ್ರೆ ಸರಿ ಅಂತ ನಮ್ಮ ಮನೆಯವ್ರು ಹೇಳಿದರು. ಹಾಗಾಗಿ ಎಲ್ಲ ಮೊಬೈಲ್ ತೊಗೊಂಡು ಮತ್ತೆ ವೀಡಿಯೋ ಮಾಡೋಷ್ಟೊತ್ತಿಗೆ ಎಷ್ಟು ಟೈಮ್ ಆಯಿತು, ಇಲ್ಲ ಹಂಗೆ ಗ್ಯಾಪ್ ಆಯಿತು. ಇನ್ನು ಮುಂದೆ ಯಾವತ್ತೂ ಕತೆ ಹಾಕ್ತಾ ಇರ್ತೀನಿ, ಕವನ ಹಾಕ್ತಾ ಇರ್ತೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ. ಮತ್ತು ಈ ಪುಸ್ತಕಗಳನ್ನು ನಾನು ಬರೆದ ಪುಸ್ತಕಗಳು ಎಲ್ಲಾದರೂ ಸಿಕ್ಕಿದರೆ ತಾವು ಎಲ್ಲ ಕೊಂಡ್ಕೊಂಡು ಓದಿ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಮತ್ತೊಂದು ವಿಡಿಯೋ ನೋಡಿ ಹೇಳ್ತೀನಿ ಅದರೊಳಗೆ. ಅಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ, ಮತ್ತು ನಾ ಹೇಳೋ ಕತೆ ಕವನ ಎಲ್ಲ ಕೇಳ್ತಾಯಿರಿ. ಯಾವಾಗಲೂ ಸಂತೋಷವಾಗಿರಿ. Thank you.